ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಧರ. ಹಾಯ್ ಪುಟಾಣಿಗಳ, ನಿಮಗೆಲ್ಲ ಪುಣ್ಯಕೋಟಿ ಕಥೆ ಗೊತ್ತು ಅಲ್ವಾ? ಗೋವಿನ ಹಾಡು. ಆ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಇದು ಗೋವಿನ ಹಾಡಿನ 29 ಪದ್ಯಗಳಲ್ಲಿ ಒಂದು. ನಮ್ಮ ಗೋವಿನ ಹಾಡಲ್ಲಿ 29 ಪದ್ಯಗಳಿದೆ. 29 ಪದ್ಯಗಳನ್ನು ಒಂದೊಂದು ಪದ್ಯಗಳಾಗಿ ಪ್ರತಿ ಸರಣಿಯಲ್ಲಿ ಹಾಡುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಕಲಿಯುವ ಕಲಿಸುವ ಒಂದು ಪ್ರಯತ್ನ. ನೀವೆಲ್ಲರೂ ಸಹ ಇದನ್ನು ಕೇಳಿಸ್ಕೊಂಡು 29 ಪದ್ಯಗಳನ್ನು ಕಲಿತು ಒಂದು ದಿನ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಹಾಡುವ ಪ್ರಯತ್ನ ಮಾಡುವ. ಕೇಳಿಸ್ಕೊಂಡು ಕಲಿತಿರಲ್ಲ, ಇದು ಮಕ್ಕಳಿಗಾಗಿ, ಮಕ್ಕಳಿಗೋಸ್ಕರ. ದೊಡ್ಡವರು ಇದನ್ನು ಕಲಿಬೋದು, ಅವರೂ ಜಾಯಿನ್ ಆಗ್ಬೋದು. ಪ್ರತಿದಿನ ಒಂದೊಂದು ಪದ್ಯವನ್ನು, ಗೋವಿನ ಹಾಡಿನ 29 ಪದ್ಯಗಳಲ್ಲಿ ಒಂದೊಂದು ಪದ್ಯವನ್ನು ಹಾಡುವ, ಕಲಿಯುವ, ಕಲಿಸುವ ಪ್ರಯತ್ನ. ಎಲ್ಲರೂ ಕೇಳ್ತೀರಾ ಅಲ್ವಾ? ಗೋವಿನ ಹಾಡು ನಮ್ಮ ಹೆಮ್ಮೆ.